ಇವತ್ತು ನಾನು ನಿಮಗೆ ಎರಡು ಅದ್ಭುತ ಪ್ರತಿಭೆಗಳನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇಬ್ಬರೂ ಕೂಡ ಕೇವಲ ತಮ್ಮ 19ನೇ ವಯಸ್ಸಿಗೆ ಮಾಡಿರುವ ಸಾಧನೆ ಅಗಾಧ ಮತ್ತು ಅದ್ಭುತ. ಪ್ರಪಂಚದಲ್ಲೇ ಅತ್ಯಂತ ಸುಂದರವಾದ ಕೈಬರಹವನ್ನು ಹೊಂದಿರುವ ಈ ಹುಡುಗಿ, 400 ಭಾಷೆಗಳನ್ನು ಅರೆದು ಕುಡಿದಿರುವ, 46 ಭಾಷೆಗಳನ್ನು ನಿರರ್ಗಳವಾಗಿ ಮಾತನಾಡುವ ಶಕ್ತಿ ಇರುವ ಈ ಹುಡುಗ, ಈ ಪ್ರತಿಭೆಗಳ ಸಾಧನೆಯ ಹಾದಿ ಹೇಗಿತ್ತು ಅಂತ ಪೂರ್ತಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೇಪಾಳದ ಭಕ್ತಪುರ ಸೈನಿಕ ಶಾಲೆಯ ವಿದ್ಯಾರ್ಥಿನಿಯಾದ PRAKRITIMALLA ಎಂಬ ಈ ಹುಡುಗಿ ತುಂಬಾ ಶ್ರೀಮಂತ ಕುಟುಂಬದಿಂದ ಬಂದವಳೇನೂ ಅಲ್ಲ. ಆದರೆ ಈ ಹುಡುಗಿ ತನ್ನ ಕೈ ಬರಹದಿಂದ ಇಡೀ ವಿಶ್ವದ ಹೃದಯವನ್ನೇ ಗೆದ್ದಳು ಮತ್ತು ಅವಳ ಅಸಾಧಾರಣ ಕೈಬರಹವು ವಿಶ್ವದ ಅತ್ಯಂತ ಸುಂದರವಾದ ಕೈಬರಹ ಹ್ಯಾಂಡ್ ರೈಟಿಂಗ್ ಎಂಬ ಬಿರುದನ್ನು ಗಳಿಸಿಕೊಂಡಿತು. ಈಕೆ ತನ್ನ 14ನೇ ವಯಸ್ಸಿನಲ್ಲಿಯೇ 8ನೇ ತರಗತಿಯಲ್ಲಿ ಓದುತ್ತಿರುವಾಗಲೇ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದಳು. ಅವಳ ಒಂದು ಅಸೈನ್ಮೆಂಟ್ ಅಂತರ್ಜಾಲದಲ್ಲಿ ಬಹುದೊಡ್ಡ ಸುದ್ದಿಯಾಯಿತು. ಅವಳ ಕೈ ಬರಹವು ಎಷ್ಟು ಪ್ರಭಾವಶಾಲಿಯಾಗಿತ್ತೆಂದರೆ ಅದು ವಿಶ್ವಾದ್ಯಂತ ಮೆಚ್ಚುಗೆ ಪಡೆಯಿತು. ಕಂಪ್ಯೂಟರ್ಗಳು ಬಂದ ಮೇಲಂತೂ ಜನರು ಕೈಯಿಂದ ಬರೆಯುವುದನ್ನೇ ಮರೆತುಬಿಟ್ಟಿದ್ದಾರೆ ಸ್ನೇಹಿತರೆ. ಒಂದು ಕಾಲದಲ್ಲಿ ಕೈ ಬರಹಕ್ಕೆ ಹೆಚ್ಚು ಗಮನ ಕೊಡಲಾಗ್ತಿತ್ತು. ಈಗ ಕೆಲವೇ ಕೆಲವು ಜನರು ಸುಂದರವಾದ ಬರವಣಿಗೆಯನ್ನು ಹೊಂದಿದ್ದಾರೆ. ಪ್ರಕೃತಿಯ ಕೈ ಬರಹವನ್ನು ಕಾಗದದ ಮೇಲೆ ನೋಡಿದರೆ ಅದನ್ನು ಕೈಯಿಂದ ಬರೆಯಲಾಗಿದೆಯೋ ಅಥವಾ ಕಂಪ್ಯೂಟರ್ನಲ್ಲಿ ಪ್ರಿಂಟ್ ಮಾಡಲಾಗಿದೆಯೋ ಎಂದು ಹೇಳುವುದು ಅಸಾಧ್ಯ. ಅಷ್ಟೊಂದು ಸುಂದರವಾದ ಹ್ಯಾಂಡ್ ರೈಟಿಂಗ್ ಆ ಹುಡುಗಿದು. ಪ್ರಕೃತಿಯವರು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ನಾಯಕರಿಗೆ ಮತ್ತು ನಾಗರಿಕರಿಗೆ 51ನೇ ಸ್ಪಿರಿಟ್ ಆಫ್ the union ಎಂಬ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದನಾ ಪತ್ರವನ್ನು ಬರೆದಳು. ಅವಳು ವೈಯಕ್ತಿಕವಾಗಿ ಆ ಪತ್ರವನ್ನು ರಾಯಭಾರಿ ಕಚೇರಿಗೆ ಹಸ್ತಾಂತರಿಸಿದಳು. ನೇಪಾಳದಲ್ಲಿರುವ UAE ರಾಯಭಾರಿ ಕಚೇರಿಯು ಪ್ರಕೃತಿಯ ಅದ್ಭುತ ಪ್ರತಿಭೆಯನ್ನು ಅಂಗೀಕರಿಸಿ 51ನೇ ಸ್ಪಿರಿಟ್ ಆಫ್ ಯೂನಿಯನ್ ಆಚರಣೆಯ ಸಂದರ್ಭದಲ್ಲಿ ಅವರು ಅಧಿಕೃತವಾಗಿ ವಿಶ್ವದ ಅತ್ಯುತ್ತಮ ಕೈಬರಹ ಪ್ರಶಸ್ತಿಯನ್ನು ಆಕೆಗೆ ನೀಡಿ ಗೌರವಿಸಿದರು. ಅದರ ನಂತರ ಪ್ರಕೃತಿಯನ್ನು ನೇಪಾಳದ ಸಶಸ್ತ್ರ ಪಡೆಗಳು ಗೌರವಿಸಿದವು. ಪ್ರಪಂಚದಾದ್ಯಂತ ಕೈಬರಹ ತಜ್ಞರು ಸಹ PRAKRITIMALLA ಕೈಬರಹವನ್ನು ನೋಡಿ ಆಶ್ಚರ್ಯಚಕಿತರಾದರು. ಸ್ನೇಹಿತರೆ, ಹ್ಯಾಂಡ್ ರೈಟಿಂಗ್ ಶಿಕ್ಷಣದ ಪ್ರಮುಖ ಅಂಶ. ಉತ್ತಮ ಹ್ಯಾಂಡ್ ರೈಟಿಂಗ್ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಹಾಯ ಮಾಡುತ್ತದೆ. ಕೈಬರಹಕ್ಕೂ ಅಧ್ಯಯನಕ್ಕೂ ಆಳವಾದ ಸಂಬಂಧವಿದೆ. ವಿದ್ಯಾರ್ಥಿಗಳ ಉತ್ತಮ ಹ್ಯಾಂಡ್ ರೈಟಿಂಗ್ ಒಂದು ರೀತಿಯ ಪ್ರತಿಭೆಯಾಗಿರುವುದರಿಂದ ಶಿಕ್ಷಕರು ಸಹ ಅದನ್ನು ಗುರುತಿಸಿ ಪ್ರಶಂಸಿಸುತ್ತಾರೆ. ಕಂಪ್ಯೂಟರೀಕರಣಗೊಂಡಿರುವ ಈ ಜಗತ್ತಿನಲ್ಲಿ PRAKRITIMALLA ಅಂತಹವರ ಬರಹವು ಬರವಣಿಗೆಯ ಸೌಂದರ್ಯ ಮತ್ತು ಶಕ್ತಿಯನ್ನು ನಮಗೆ ನೆನಪಿಸುತ್ತದೆ. ನಮ್ಮ ಮುಂದಿನ ಟಾಪಿಕ್ ಇನ್ನೊಬ್ಬ ಅದ್ಭುತ ಪ್ರತಿಭೆ ಸ್ನೇಹಿತರೆ, 19 ವರ್ಷದ ಬಹುಭಾಷಾ ವಾಗ್ಮಿ MAHAMOODAKRAM. 400 ಭಾಷೆಗಳಲ್ಲಿ ಓದಲು ಮತ್ತು ಬರೆಯಲು ತಿಳಿದಿರುವ ಈತ 46 ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡುತ್ತಾನೆ. MAHAMOODAKRAM ಚೆನ್ನೈನಲ್ಲಿ ಹುಟ್ಟು ಬೆಳೆದ ಹುಡುಗ.
ಈ ಯುವ ಪ್ರತಿಭೆಯ ಅದ್ಭುತ ಶಕ್ತಿಗೆ ಪ್ರೇರಣೆ ಅವನ ತಂದೆ ಶಿಲ್ಪಿ ಮೋಜಿಪ್ರಿಯನ್ ಅವರು. The better India ಪ್ರಕಾರ ಅವನ ತಂದೆ ಸ್ವತಃ 16 ಭಾಷೆಗಳನ್ನು ಮಾತನಾಡುತ್ತಾರೆ. ಹಾಗಾಗಿ MAHAMOODAKRAM ಕೇವಲ 4ನೇ ವಯಸ್ಸಿನಲ್ಲಿಯೇ ತನ್ನ ಪ್ರತಿಭೆಯನ್ನು ತೋರಿಸಲಾರಂಭಿಸಿದನು. ಪ್ರಾರಂಭದ 6 ದಿನಗಳಲ್ಲಿ ಇಂಗ್ಲಿಷ್ ವರ್ಣಮಾಲೆಯನ್ನು ಕಂಠಪಾಠ ಮಾಡಿದ ಈತ 3 ವಾರಕ್ಕೆ ತಮಿಳಿನಲ್ಲಿ ಬಳಸಲಾಗುವ ಎಲ್ಲ 247 ಅಕ್ಷರಗಳನ್ನು ಕಲಿತುಕೊಂಡಿದ್ದನು. 6ನೇ ವಯಸ್ಸಿಗೆ ಭಾಷಾ ಕಲಿಕೆ ಶುರು ಮಾಡಿದ MAHAMOODAKRAM ತನ್ನ 8ನೇ ವಯಸ್ಸಿಗೆ ಆಗಲೇ 50 ಭಾಷೆಗಳಲ್ಲಿ ಪರಿಣಿತಿ ಸಾಧಿಸಿದ್ದನು. ಇದು ಅತ್ಯಂತ ಕಿರಿಯ ಬಹುಭಾಷಾ ಬೆರಳಚ್ಚುಗಾರ ಎಂಬ ವಿಶ್ವ ದಾಖಲೆಯನ್ನು ಈತನಿಗೆ ತಂದುಕೊಟ್ಟಿತು. ತನ್ನ 8ನೇ ವಯಸ್ಸಿನಲ್ಲಿ ಈತ ಭಾರತದ ರಾಷ್ಟ್ರಗೀತೆಯನ್ನು 20 ವಿವಿಧ ಭಾಷೆಗಳಲ್ಲಿ ಕೇವಲ 1 ಗಂಟೆ ಅವಧಿಯಲ್ಲಿ ಬರೆದು ಮತ್ತೊಂದು ವಿಶ್ವ ದಾಖಲೆಯನ್ನು ಬರೆದೇ ಬಿಟ್ಟ. ಈ ಯುವಕನ ಅದ್ಭುತ ಪ್ರತಿಭೆಯ ಸಂಪೂರ್ಣ ಅನಾವರಣವಾಗಿದ್ದು ಜರ್ಮನಿಯ ಯಂಗ್ ಟ್ಯಾಲೆಂಟ್ ಅವಾರ್ಡ್ ಅನ್ನ ಗೆದ್ದು ಬೀಗಿದಾಗ. ಒಂದು ವಾಕ್ಯವನ್ನು 3 ನಿಮಿಷಗಳಲ್ಲಿ ತಮಗೆ ಸಾಧ್ಯವಾದಷ್ಟು ಭಾಷೆಗಳಿಗೆ ಅನುವಾದಿಸಬೇಕಾಗಿದ್ದ ಈ ಸ್ಪರ್ಧೆಯಲ್ಲಿ ಅಕ್ರಮ್ ಒಂದು ವಾಕ್ಯವನ್ನು 400 ಭಾಷೆಗಳಿಗೆ ಅನುವಾದಿಸಿ ಜಗತ್ತಿಗೆ ತನ್ನ ಭಾಷಾ ಶಕ್ತಿ ಏನು ಅಂತ ತೋರಿಸಿಕೊಟ್ಬಿಟ್ಟ. ಇಂದು 19 ವರ್ಷ ವಯಸ್ಸಿನ ಯುವಕ ಏಕಕಾಲದಲ್ಲಿ 3 ಪದವಿಗಳನ್ನು ಮಾಡುತ್ತಿದ್ದಾನೆ. UK Milton ಕೇನ್ಸ್ನಲ್ಲಿರುವ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಭಾಷಾಶಾಸ್ತ್ರದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಮತ್ತು ಚೆನ್ನೈನ ಅಳಗಪ್ಪ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ ಬ್ಯಾಚುಲರ್ಸ್ ಮತ್ತು ಅನಿಮೇಷನ್ನಲ್ಲಿ ಬ್ಯಾಚುಲರ್ಸ್ ಡಿಗ್ರಿಯನ್ನು ಮಾಡುತ್ತಿದ್ದಾನೆ. ಇಂತಹ ಪ್ರತಿಭೆಗಳಿಂದ ಸ್ಫೂರ್ತಿ ಪಡೆದು ಇನ್ನೂ ನೂರಾರು ಮಕ್ಕಳು ಬೆಳಿಬೇಕು ಅನ್ನೋದು ನಮ್ಮ ಚಾನೆಲ್ AWare ಅಂಡ್ ಬಿವೇರ್ನ ಆಶಯ. ನಿಮಗೆ ಈ ಸಾಧನೆಗಳು ಸ್ಫೂರ್ತಿ ಕೊಟ್ಟಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.